ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಪ್ಲಾಸ್ಟಿಕ್ ಸದ್ದಿಗೆ ಮಂಕಾದ ನಗರ ಪಾಲಿಕೆ ಅಧಿಕಾರಿಗಳು. ಮೈಸೂರನ್ನು ಪ್ಲಾಸ್ಟಿಕ್ ಮುಕ್ತ ಮಾಡಲು ಮಹಾನಗರ ಪಾಲಿಕೆ ಅಧಿಕಾರಿಗಳ ಹಿಂದೇಟು. ಫುಟ್ಪಾತ್ ಒತ್ತುವರಿ, ತ್ಯಾಜ್ಯ ವಿಲೇವಾರಿಯಲ್ಲೂ ಪಾಲಿಕೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ನಗರದ ಸೌಂದರ್ಯಕ್ಕೆ ಕುತ್ತು, ಜಿಲ್ಲಾಧಿಕಾರಿ ಗರಂ. ಬೇಜವಾಬ್ದಾರಿ ಅಧಿಕಾರಿಗಳ ಪೌರುಷ ಬಡವರ ಮೇಲಷ್ಟೇ, ಬಲಿಷ್ಠರ ಮನೆ ಕಾಯುವ ಸಿಬ್ಬಂದಿ ಎಂದ ನೆಟ್ಟಿಗರು. ಫುಟ್ಪಾತ್ಗಳ ಒತ್ತುವರಿ ತೆರವು ಕೇವಲ ನೆಪ ಮಾತ್ರಕ್ಕೆ, ವ್ಯಾಪಾರಿಗಳಿಗೆ ರಾಜಕಾರಣಿಗಳ ಅಭಯ. ಪ್ಲಾಸ್ಟಿಕ್ ಉತ್ಪಾದನೆಯಾದ್ರೆ ಕೇಳಲ್ಲ, ಬಡವರನ್ನು ಬಿಡಲ್ಲ, ಇದು ಅಧಿಕಾರಿಗಳ ದರ್ಪ ಎಂದ ಸಾರ್ವಜನಿಕರು. ಅರಮನೆ ನಗರಿ ಮೈಸೂರಿನಲ್ಲಿ ಎಲ್ಲಿ ನೋಡಿದ್ರೂ ಕಸ, ಪ್ಲಾಸ್ಟಿಕ್ಗಳದ್ದೇ ಕಾರುಬಾರು. ನೀವು ಎತ್ತ ತಿರುಗಿದ್ರೂ ತ್ಯಾಜ್ಯ ರಾಶಿ, ಪ್ಲಾಸ್ಟಿಕ್ ಸಹಿತ ಕಸ ರಸ್ತೆ ಬದಿಯಲ್ಲೆಲ್ಲ ಹರಡಿಕೊಂಡಿದೆ. ಪ್ರವಾಸಿಗರು, ಉದ್ಯಮಿಗಳು, ಸಾರ್ವಜನಿಕರೆಲ್ಲ ಮೂಗು ಮುಚ್ಚಿ ಓಡಾಡುವ ಪರಿಸ್ಥಿತಿ ನಗರ ತುಂಬೆಲ್ಲ ಹರಡಿಕೊಂಡಿದೆ. ಮತ್ತೊಂದೆಡೆ ಫುಟ್ಪಾತ್ ತೆರವು ಕಾರ್ಯಾಚರಣೆಯಲ್ಲೂ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಬೇಕಾಬಿಟ್ಟಿ ತೆರವು ಮಾಡಿ ಮತ್ತೆ ಆ ಫುಟ್ಪಾತ್ಗಳ ಕಡೆ ತಿರುಗಿಯೂ ನೋಡಿಲ್ಲ. ಈ ಕಾರಣಕ್ಕೆ ವ್ಯಾಪಾರಿಗಳು ತಮ್ಮ ಹಳೆ ಚಾಳಿಯನ್ನು ಮುಂದುವರಿಸಿ ಮತ್ತೆ ಅದೇ ಫುಟ್ಪಾತ್ಗಳಲ್ಲಿ ಭರ್ಜರಿ ವ್ಯಾಪಾರ ನಡೆಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಚುನಾವಣಾ ಸಂದರ್ಭದಲ್ಲಿ ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು ದಿಢೀರ್ ದಾಳಿ ನಡೆಸಿ ಸಯಾಜಿರಾವ್ ರಸ್ತೆ, ದೇವರಾಜ ಮಾರ್ಕೆಟ್ಗಳಲ್ಲಿನ ಒತ್ತುವರಿ ವ್ಯಾಪಾರಿಗಳನ್ನು ತೆರವು ಮಾಡಿ ಸಾರ್ವಜನಿಕರ ಓಡಾಟಕ್ಕೆ ಅನುವು ಮಾಡಿಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಮಾಧ್ಯಮಕ್ಕೆ ಉತ್ತರಿಸಿ ಇದು ಶಾಶ್ವತವಾಗಿ ಉಳಿಯುವಂತ ಕೆಲಸ ಮಾಡಲಿದ್ದೇವೆ ಎಂದಿದ್ದ ವಲಯ ಆಯುಕ್ತರು ಈಗ ಕಣ್ಮರೆಯಾಗಿದ್ದಾರೆ. ದೇವರಾಜ ಮಾರುಕಟ್ಟೆಯಲ್ಲಿ ಮತ್ತದೇ ಒತ್ತುವರಿ ಮುಂದುವರೆದಿದೆ. ಇತ್ತ ರಸ್ತೆಗಳ ಫುಟ್ಪಾತ್ಗಳಲ್ಲಿ ವ್ಯಾಪಾರಿಗಳದ್ದೇ ಕಾರುಬಾರು. ಪಾದಚಾರಿಗಳು ಓಡಾಡಲು ಪರದಾಟ ನಡೆಸಬೇಕಾದ ಸ್ಥಿತಿ ಇವರಿಂದಲೇ ನಿರ್ಮಾಣವಾಗಿದೆ ಎಂದರೆ ತಪ್ಪಾಗೋದಿಲ್ಲ. ಇನ್ನು ಅಕ್ರಮ ಪ್ಲಾಸ್ಟಿಕ್ ಸಂಗ್ರಹಣೆ, ಉತ್ಪಾದನೆ, ವಿಲೇವಾರಿಯಲ್ಲೂ ಮೈಸೂರೇ ಹೆಸರುವಾಸಿ. ಬಹುಶಃ ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಗಳಿಗೂ ಬೇಕಾಗುವ ಪ್ಲಾಸ್ಟಿಕ್ ಉತ್ಪಾದನೆ ಸಾಂಸ್ಕೃತಿಕ ನಗರಿಯಲ್ಲೇ ಸಿದ್ಧವಾಗ್ತಿದೆ. ಶಿವರಾಂಪೇಟೆ ಇದೊಂದು ರಸ್ತೆಯಲ್ಲಿನ ಅಂಗಡಿಗಳನ್ನು ಸಂಪೂರ್ಣ ಶೋಧಿಸಿದ್ರೆ ಮೂರರಿಂದ ನಾಲ್ಕು ಟನ್ ಪ್ಲಾಸ್ಟಿಕ್ ಸಿಗೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಈ ಎಲ್ಲ ವಿಷಯ ಪಾಲಿಕೆ ಅಧಿಕಾರಿಗಳಿಗೆ ಗೊತ್ತಿದ್ರು ರೇಡ್ ಮಾಡೋದಿಲ್ಲ. ಯಾಕಂದ್ರೆ ಮಂತ್ಲಿ ಮಾಮೂಲಿಗೆ ತೊಂದರೆ ಆಗೋಗುತ್ತೆ ಎಂಬುದು ಓಪನ್ ಸೀಕ್ರೆಟ್.
ಇನ್ನು ಕಳ್ಳಾಟದಲ್ಲೇ ದಿನ ಕಳೆದು ಕುಂಭಕರ್ಣ ನಿದ್ರೆಯಲ್ಲಿದ್ದ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಮೈಸೂರು ಜಿಲ್ಲಾಧಿಕಾರಿಗಳಾದ ಕೆವಿ ರಾಜೇಂದ್ರರವರು ಪಾಲಿಕೆಗೆ ಭೇಟಿ ನೀಡಿ ಸಿಬ್ಬಂದಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ರು ಎಂಬ ವಿಚಾರ ಬೆಳಕಿಗೆ ಬಂದಿದೆ. ಪ್ಲಾಸ್ಟಿಕ್ ಮುಕ್ತ ಮೈಸೂರನ್ನಾಗಿಸಲು ಜಿಲ್ಲಾಧಿಕಾರಿಗಳು ಪ್ರಯತ್ನಿಸಿದ್ರೇನು ಫಲ? ಪಾಲಿಕೆಯ ಕಳ್ಳಬೆಕ್ಕುಗಳು ಸದಾ ನಿದ್ರೆಯಲ್ಲಿರುತ್ತವೆ, ಅವರು ಸಹ ಸಹಕರಿಸಬೇಕಲ್ವಾ? ಬಹುಶಃ ಮೈಸೂರು ಮಹಾನಗರ ಪಾಲಿಕೆಯಷ್ಟು ಭ್ರಷ್ಟ ಇಲಾಖೆ ಮತ್ತೊಂದಿಲ್ಲ. ಪಾಲಿಕೆಯ ಸಾಲು ಸಾಲು ಅಕ್ರಮಗಳ ಕುರಿತು ಎಷ್ಟೇ ಸುದ್ದಿ ಮಾಡಿದ್ರೂ ಕ್ಯಾರೆ ಅನ್ನೋದಿಲ್ಲ. Because ಎಮ್ಮೆ ಚರ್ಮದ ಮಂದಿಸ್ವಾಮಿ ಅವರೆಲ್ಲ. ಇದು ನಮ್ಮ ಮಾತಲ್ಲ, ನೊಂದ ಸಾರ್ವಜನಿಕರ ಅನುಭವ. ಇದು ನಂಬಿಕೆಯ ಪ್ರತಿಬಿಂಬ.